Chintamani the Preethi public C B S C ಶಾಲೆಯಲ್ಲಿ ವಿಜ್ಞಾನ ಪ್ರದರ್ಶನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ವಿದ್ಯಾರ್ಥಿಗಳು ವಿವಿಧ ರೀತಿಯ ವಿಜ್ಞಾನ ವಸ್ತುಗಳ ಪ್ರದರ್ಶನ ಮಾಡಿದ್ರು. ಕಾರ್ಯಕ್ರಮದಲ್ಲಿ ಅಧ್ಯಕ್ಷರಾದ ಮಾಲತಿ, ಪ್ರಾಂಶುಪಾಲರಾದ ದೀಪಕ್, ಶಾಲೆಯ ವಿದ್ಯಾರ್ಥಿಗಳು, ಪೋಷಕರು ಉಪಸ್ಥಿತರಿದ್ದರು. ವರದಿ ಚಾಂದ್ ಪಾಷಾ, AB News Kannada, Kolar.
Park ಮಾಡೋಕ್ಕೆ ಜಾಸ್ತಿ ಡಿಫಿಕಲ್ಟ್ ಬೀಳ್ತಾರೆ. ಸೊ ಈ ಸಿಸ್ಟಮ್ ನಮ್ಮ ಚಿಂತಾಮಣಿಯಲ್ಲಿ, ಬೆಂಗಳೂರಲ್ಲಿ ಇದು ಮಾಡಿದ್ರೆ ಡ್ರೈವರ್ಸ್ಗೆ ಜಾಸ್ತಿ ತುಂಬ ಈಸಿ ಆಗುತ್ತೆ. So
Welcome to the world of Venus. Venus is often known as queen due to its similar size. However, it is covered with thick clouds of
Grade seven A medium of the Preethi C B S E school. My model name is Carbon Moving Robot. Uh, when I switch on,
Everyone, this is the light scanning model. We use sensors and Arduino. When we use the torch on it, it will move in the different directions. Like model works on a single principle called parallel star. When a pressure is applied in the electric, it absorbs the it is transparent equally in all directions. I have.
ಸ್ವಾಮಿ ಸರ್ ಅಂತೇಳಿ ಬಯಾಲಜಿ ಶಿಕ್ಷಕರು, ಹೈಸ್ಕೂಲ್ ಟೀಚರ್ ಆಗಿದ್ದೀನಿ. ಸೊ ಎವ್ರಿ ಇಯರ್ ನಮಗೆ ಏನು ಮಾಡ್ತಾರೆ ಅಂತಂದರೆ ಸೈನ್ಸ್ ಎಕ್ಸಿಬಿಷನ್ ಮಾಡ್ತಾರೆ November tenth. So different different ಅಂತಹ ಮಾಡೆಲ್ಗಳು ಮಾಡ್ತಾರೆ. ಸೈನ್ಸ್ ಆಗಿರ್ಬೋದು, ಫಿಸಿಕ್ಸ್ ಆಗಿರ್ಬೋದು, ಕೆಮಿಸ್ಟ್ರಿ ಆಗಿರ್ಬೋದು, ಡಿಫ್ರೆಂಟ್ ಡಿಫ್ರೆಂಟ್ ಮಾಡೆಲ್ ಮಾಡಿರ್ತಾರೆ. ಮಕ್ಕಳು ತುಂಬ ಎಂಜಾಯ್ಫುಲ್ ಆಗಿ ಮಾಡ್ತಾರೆ, ಸಕ್ಸಸ್ಫುಲ್ ಆಗಿ ಮಾಡ್ತಾರೆ ಮತ್ತು ತುಂಬ ಇಂಟ್ರೆಸ್ಟಿಂಗ್ ಆಗಿ ಮಾಡ್ತಾರೆ. ಪ್ರತಿಯೊಂದು ಮಾಡೆಲ್ ನೋಡೋಕ್ಕೆ ಡಿಫ್ರೆಂಟ್ ಡಿಫ್ರೆಂಟ್ ವಿಭಿನ್ನವಾಗಿರುತ್ತೆ, ಪ್ರತಿಯೊಂದಷ್ಟು ವಿಭಿನ್ನವಾಗಿರ್ತದೆ. ಇದನ್ನು ನಮ್ಮ ಯುಟಿಲೈಸ್ ಮಾಡ್ಕೊಂಡ್ರೆ ಡೈಲಿ ಲೈಫ್ ನಾವು ಬುಕ್ಸಲ್ಲಿ.
Here we are going to make science exhibition in a grand manner. Every year once this The Preeti Public School. Uh, we are so happy that parents also supported here. Even our team is here with us. Even you can see that we are going to make science models. So yearly once we are going to uh, encourage the children to come out with their real activities. Whatever they are learning in the books, they have to present in the real life. By
ಎಲ್ಲ ನಾಲೆಜಬಲು ಹುಡುಗರೆಲ್ಲ ಚೆನ್ನಾಗಿ ತಿಳ್ಕೊಂಡಿದ್ದಾರೆ. ಮಾಡಲ್ಸ್ ಇಟ್ಕೊಂಡು ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾಯಿದ್ದಾರೆ. ಆರ್ಟ್ಸು, ಸೈನ್ಸು ಗ್ಯಾಲರಿ ಸೂಪರಾಗಿದೆ. ಮ್ಯಾಥಮೆಟಿಕ್ಸ್ ಈ ಸತಿ ಹೊಸ್ದಾಗಿ ನೋಡಿದೆ, ಚೆನ್ನಾಗಿದೆ. All the very best.
Thank you.
The Preethi C B S C school ಇವತ್ತು ತುಂಬ ಚೆನ್ನಾಗಿತ್ತು ಎಕ್ಸಿಬಿಷನ್. ಟೀಚರ್ಸ್, ಮ್ಯಾನೇಜ್ಮೆಂಟ್, ಪೇರೆಂಟ್ಸ್, ಸ್ಟೂಡೆಂಟ್ಸ್ಗೆ ತುಂಬ thanks. ನೋಡಿದೆ ಇನ್ನು ಫ್ಯೂಚರ್ನಲ್ಲಿ ಇನ್ನೂ ಇಂಪ್ರೂವ್ ತುಂಬ ಆಗುತ್ತೆ. ಮಕ್ಕಳು ತುಂಬ ಚೆನ್ನಾಗಿ ಪಾರ್ಟಿಸಿಪೇಟ್.
ಚಿಂತಾಮಣಿಯ ಪ್ರೀತಿ ಪಬ್ಲಿಕ್ ಶಾಲೆಯಲ್ಲಿ ಅದ್ಭುತವಾಗಿ ವಸ್ತು ಪ್ರದರ್ಶನವನ್ನು ಮಾಡಿದ್ದಾರೆ. ಇಲ್ಲಿ ಒಂದು ಅದ್ಭುತವಾಗಿ ಕ್ಷಣಗಳು ನೋಡ್ತಾ ಇದ್ದರೆ ಶಿಕ್ಷಕರ ಶ್ರಮ ಯಾವ ರೀತಿ ಇದೆ ಅಂತ ತಾವು ನೋಡ್ಬೋದು. ಅದೇ ರೀತಿ ಆಡಳಿತ ಮಂಡಳಿ ಕೂಡ ಸಹ ತುಂಬ ಅದ್ಭುತವಾಗಿ ಒಂದು ಕಾರ್ಯಕ್ರಮ.
ಚೆನ್ನಾಗಿದೆ ಮ್ಯಾಮ್, ಎಲ್ಲ ಇಂಪ್ರೆಸಿವ್ ಆಗಿದೆ. ಸ್ಟೂಡೆಂಟ್ಸ್ ಮಾಡಿರೋಂಥ ಎಲ್ಲ ಒಂದು ಎಕ್ಸಿಬಿಷನ್ಸ್ ತುಂಬ ಚೆನ್ನಾಗಿದೆ. So most importantly, management, excellent management ಇದೆ. So I am also impressed and I'm ready to join my child also next next year.
Thank you sir, always sir.
ನಾನು ಹರ್ಷಿಣಿ ಅವ್ರ ಪೇರೆಂಟ್ಸು. ನಮ್ಮ ಮಗಳು ಇಲ್ಲಿ ಓದ್ತಾ ಇದ್ದಾಳೆ, ಉತ್ತಮವಾಗಿ ಒಂದು ಇದು ಮಾಡ್ತಿದ್ದಾಳೆ. ಡ್ಯಾನ್ಸ್ ಆಗಲಿ, ಅಗ್ರಿಕಲ್ ಆಗಲಿ, ಮ್ಯೂಸಿಕ್ ಆಗಲಿ, ಎಲ್ಲ ಉತ್ತಮವಾಗಿದೆ. ಎಲ್ಲ ಕ್ಲಾಸಸ್ಸು ಸೂಪರಾಗಿದೆ, ಚೆನ್ನಾಗಿ ಮಾಡಿದ್ದಾರೆ. ಅವ್ರಿಗೆ ಪ್ರೋಗ್ರೈಸ್ ಮಾಡಿದಂಥ ಮೇಡಮ್ ಅವ್ರಿಗೂ, ಹುಡುಗರಿಗೂ, ಅವ್ರ ಪ್ರಿನ್ಸಿಪಾಲ್ಗೂ ವಂದನೆಗಳು. All the.
Since uh, uh, three years I am coming here for D P P S. Uh, my son is studying in fourth B. Uh, every year uh, you students are uh, making very very good job. Uh, you are doing a good events. Uh, you are doing a Hatke events. So uh, I feel very proud that uh, uh, you.
Karnataka ರಾಜ್ಯದಾದ್ಯಂತ ವಿವಿಧ ಜಿಲ್ಲಾ ಹಾಗೂ ತಾಲೂಕು ಕೇಂದ್ರಗಳಿಗೆ AB News Kannada TV ಚಾನೆಲ್ಗೆ ವರದಿಗಾರರು ಬೇಕಾಗಿದ್ದಾರೆ. ಅನುಭವ ಹಾಗೂ ಆಸಕ್ತ ವರದಿಗಾರರು ಸಂಪರ್ಕಿಸಿ. ರಾಷ್ಟ್ರೀಯ ಮುಖ್ಯಸ್ಥರು ರಂಜಾನ್ ಮುಜಾವರ್, eight nine seven one two one two nine four three. Karnataka ರಾಜ್ಯ ಮುಖ್ಯಸ್ಥರು ನಲ್ಲೂರು ಮಹಮ್ಮದ್ ಆಸಿಫ್, double nine six double four six five nine five three.